ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನಗೆ ಹೀಗೆ ಸ್ವಲ್ಪ ಹುಷಾರಿಲ್ದಿರಂದರೆ ಮಾಘ ಮಾಸ ನದಿ ಸ್ನಾನ ಮಾಡೋಕ್ಕೆ ಹೋಗಿದ್ವಲ್ಲ ತ್ರಿವೇಣಿ ಸಂಗಮದಲ್ಲಿ, ಅವಾಗಿಂದ ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ನಾವು ಹೋಗಿದ್ದು ಶನಿವಾರ, ಅಂದರೆ ಮಾಘ ಮಾಸ ತ್ರಿವೇಣಿ ಸಂಗಮ ಟಿ ನರಸೀಪುರದ ಹತ್ರ ಇದೆಯಲ್ಲ, ದಕ್ಷಿಣ ಕನ್ನಡ ಟಿ ನರಸೀಪುರ, ಅಲ್ಲಿ ಹೋಗಿದ್ವಿ ನಾವು. ಅಂದರೆ ನಾವು ಹೋದಾಗ ಮಧ್ಯರಾತ್ರಿ ಒಂದೂವರೆ ಮನೆ ಬಿಟ್ಟಾಗ ಟಿ ಟಿ ಮಾಡ್ಕೊಂಡು ಹದಿನೈದು ಜನ ಹೋಗಿದ್ವಿ. ಹೋಗಿ ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ ನಾಲ್ಕು ಗಂಟೆ ಫುಲ್ಲು ಕತ್ಲು. ನಾನು ಹೋಗಿ ಯಾವ ವೀಡಿಯೋ ಮಾಡೋದಕ್ಕೂ ಹೋಗಿಲ್ಲ, ಫುಲ್ ಕತ್ಲಲ್ಲಿ. ಅಂದರೆ ಅಲ್ಲಿ ನಾವು ತೆಪ್ಪದಲ್ಲಿ ಹೋಗಿದ್ದು, ತ್ರಿವೇಣಿ ಸಂಗಮ ಇದೆಯಲ್ಲ ಅಲ್ಲಿಗೆ ನಾವು ನೂರು ರೂಪಾಯಿ ಕೊಟ್ಟರೆ ಹೋಗ್ತಾ ಬರ್ತಾ ಕರ್ಕೊಂಡೋಗಿ ಕರ್ಕೊಂಬಂದು ಕರ್ಕೊಂಬಂದುಬಿಡ್ತಾರೆ. ಅದು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲೋಗಿ ನಾವು ಸ್ನಾನ ಮಾಡಿಕೊಂಡು ಅಲ್ಲಿ ಗಂಗೆಯ ಪೂಜೆ ಮಾಡಿ ಬರಬೇಕು. ಅಂದರೆ ತ್ರಿವೇಣಿ ಸಂಗಮದಲ್ಲಿ ಸ್ಟಾರ್ಟಿಂಗಲ್ಲೇ ಇಲ್ಲಿ ಟಿ ನರಸೀಪುರದ ಹತ್ರ ಇಲ್ಲೇ ಸ್ನಾನ ಮಾಡೋದು ಬೇಡ, ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ಮೂರು ನದಿನೂ ಸೇರುತ್ತೆ. ಸೂರ್ಯ ಉದಯ ಆಗೋದಕ್ಕೂ ಮುಂಚೆನೇ ನಾವು ಮಾಘ ಸ್ನಾನ ಮಾಡಬೇಕು. ಅಂದರೆ ನಾವು ಇವಾಗ ಬೇರೆ ನೂರ ನಲ್ವತ್ನಾಲ್ಕನೇ ವರ್ಷಕ್ಕೆ ಕುಂಭ ಸ್ನಾನ, ಕುಂಭಮೇಳ ಬರ್ತಿದೆಯಲ್ಲ ಪ್ರಯಾಗ್ರಾಜಲ್ಲಿ, ಅಲ್ಲಿ ಹೋಗೋಕ್ಕಾಗಲ್ವಲ್ಲ. ಅದ್ರ ಬದಲಾಗಿ ಇವಾಗ ನಾವು ಇಲ್ಲೇ, ಅಂದರೆ ತ್ರಿವೇಣಿ ಸಂಗಮ ಇಲ್ಲಿ ಟಿ ನರಸೀಪುರದಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ಇದಕ್ಕೊಂದು ಪ್ರಾಚೀನ ಕಾಲದ ಒಂದು ಕಥೆನೇ ಇದೆ. ಇಲ್ಲಿ ದೇವಸ್ಥಾನ ಹೇಗೆ ಪ್ರತಿಷ್ಠಾಪನೆ ಆಯಿತು ಅನ್ನೋದೇ ಒಂದು ದೊಡ್ಡ ಕಥೆ ಇದೆ. ಟಿ ನರಸೀಪುರದಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು ಅಂದರೆ ಒಂದು ಸಾವಿರ ವರ್ಷದ ಹಿಂದೆನೇ ಒಬ್ಬ ಅಗ್ಸ ಇರ್ತಾನೆ. ಆ ಅಗ್ಸನ ಕಣ್ ಕನಸಲ್ಲಿ ದೇವರು ಹೋಗಿ, ಅಂದರೆ ನರಸಿಂಹಸ್ವಾಮಿ ದೇವರು ಹೋಗಿ ಕನಸಲ್ಲಿ ಹೇಳೋದು, ನೀನು ನನಗೊಂದು ಗುಡಿ ಕಟ್ಟಿಸ್ಬೇಕು ಅಂತ ಕೇಳ್ಕೊಳ್ಳೋದು. ಅವಾಗ ಆ ಅಗ್ಸ ಹೇಳ್ತಾನಂತೆ, ನಾನು ಬಡವ, ನನ್ನ ಹತ್ರ ಗುಡಿ ಕಟ್ಟಿಸೋಷ್ಟು ದುಡ್ಡು ನನ್ನ ಹತ್ರ ಎಲ್ಲ ಐತೆ ಸ್ವಾಮಿ, ನನ್ನ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ ಅಂತ ಅವ್ನ ಕನಸಲ್ಲೇ ಅವನು ಕೇಳೋದು. ಅವಾಗ ದೇವ್ರು ಹೇಳೋದಂತೆ, ನೀನು ಬಟ್ಟೆ ಒಗಿತೀಯಲ್ಲ ಕಲ್ಲು, ಆ ಕಲ್ಲು ಕೆಳಗಡೆನೆ ಕೊಪ್ಪರಿಗೆ ಆಗೋಷ್ಟು ಹಣ ಇದೆ, ಆ ಹಣ ತಗೊಂಡು ನನಗೊಂದು ದೇವಸ್ಥಾನ ಕಟ್ಟಿಸು ಅಂತ ಕೇಳ್ತಾರಂತೆ. ಅವಾಗ ಅವನು ಬೆಳಿಗ್ಗೆ ಎದ್ದು ನೋಡಿ, ನನ್ನ ಕನಸಲ್ಲಿ ಈ ಥರ ಬಂದಿತ್ತಲ್ಲ ಅಂತ ಹೇಳಿ ಆ ಅಗ್ಸ ಯಾವಾಗೂ ಬಟ್ಟೆ ಒಗಿತಾ ಇರ್ತಾನಂತಲ್ಲ, ಅಲ್ಲೋಗಿ ಆ ಕಲ್ಲೆತ್ತಿ ನೋಡ್ತಾನಂತೆ. ಅಲ್ಲಿ ಒಂದು ಕೊಪ್ಪರಿಗೆ ಹಣ ಇರುತ್ತಂತೆ. ಅದನ್ನು ತೊಗೊಬಂದು ಅವ್ನ ಕೈಲಾದ ಸೇವೆ ಅಂತ ಹೇಳಿ ಒಂದು ಪುಟ್ಟದಾಗಿ ಒಂದು ದೇವಸ್ಥಾನ ಕಟ್ಟಿಸ್ತಾನಂತೆ. ಆ ದೇವಸ್ಥಾನ ಕಟ್ಟಿಸಿದಾಗ ದೇವ್ರಿಗೆ ಅದು ತೃಪ್ತಿ ಆಗುತ್ತಂತೆ ಅಲ್ಲಿ ದೇವಸ್ಥಾನ ಕಟ್ಟಿಸಿದ್ದಕ್ಕೆ. ಅದಾದಮೇಲೆ ಅವನು ಮತ್ತೆ ಏನು ಮಾಡ್ತಾನಂತೆ, ಹಿಂಗೆ ಒಂದು ಸಾರಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನಂತೆ. ಕೂತಿದ್ದಾಗ ಮತ್ತೆ ಕನಸಲ್ಲಿ ದೇವ್ರು ಬರೋದು. ದೇವ್ರು ಬಂದು ಮತ್ತೆ ಏನು ಯೋಚನೆ ಮಾಡ್ತಾ ಇದೆಯಾ ನೀನು, ನನಗೆ ದೇವಸ್ಥಾನ ಕಟ್ಟಿಸಿರೋದು ನಂಗೆ ತುಂಬಾ ಖುಷಿ ಆಯಿತು, ನಂಗೆ ತುಂಬ ಸಂತೋಷ ಆಗೈತೆ, ನಿನಗೇನು ವರ ಬೇಕು ಕೇಳ್ಕೊ, ನಾನು ಅದನ್ನು ಕೊಡ್ತೀನಿ ಅಂತ ಕೇಳಿರೋದು. ಅದಕ್ಕೆ ಅವನು ಕೇಳ್ತಾನಂತೆ, ಅಂದರೆ ಆ ಅಗ್ಸ ಕೇಳ್ತಾನಂತೆ, ನಾನು ತುಂಬ ಪಾಪ ಕ ಕರ್ಮ ಮಾಡಿಬಿಟ್ಟಿದ್ದೀನಿ, ನಾನು ಪಾಪ ಕಳ್ಕೊಬೇಕು, ನಾನು ಕಾಶಿಗೆ ಹೋಗಿ ಬರಬೇಕು, ನನ್ನ ಪಾಪಕರ್ಮ ಎಲ್ಲ ಕಳ್ಕೊಂಡು ಬರಬೇಕು, ಕಾಶಿಗೆ ಹೋಗಬೇಕು ನಾನು ಗಂಗಾ ನದಿ ಸ್ನಾನ ಮಾಡೋದಕ್ಕೆ, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಕೇಳ್ಕೊಳ್ತಾನಂತೆ. ಅದಕ್ಕೆ ಅವಾಗ ದೇವ್ರು ಹೇಳುತ್ತಂತೆ, ಇಲ್ಲಿಂದ ನೀನು ಅಲ್ಲಿ ತನಕ ಕಾಶಿಗೆ ಹೋಗಿ ನಿನ್ನ ಪಾಪಕರ್ಮ ಕಳ್ಕೊಂಬರೋದು ಬೇಡ, ಇಲ್ಲೇ ನಿನ್ನ ಪಾಪಕರ್ಮ ಕಳ್ಕೊಬೋದು, ಇಲ್ಲೇ ತ್ರಿವೇಣಿ ಸಂಗಮದಲ್ಲಿ ನೀನು ಸ್ನಾನ ಮಾಡಿ ದೇವ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಕಾಶಿಗಿಂತ ಇದೇ ಒಂದು ಗುಲ್ಗಂಜಿ ತೂಕ ಜಾಸ್ತಿ ಇರೋ ಪುಣ್ಯ ಇರುವ ಸ್ಥಳ ಅಂತ ಅವಾಗ ಸ್ವಾಮಿ ಸಾರ್ತಾರೆ. ಅವಾಗಿಂದ ಎಲ್ಲ ಕಡೆಗೂ ಪ್ರಸಿದ್ಧಿಯಾಗುತ್ತೆ. ಮತ್ತು ಅಲ್ಲಿ ಗಂಗಾ, ಸರಸ್ವತಿ ಮತ್ತು ಯಮುನೆಯ ಸಂಗಮ ಆಗುತ್ತೆ. ಮತ್ತು ಇಲ್ಲಿ ಅಂದರೆ ತ್ರಿವೇಣಿ ಸಂಗಮ ಅಂದರೆ ಟಿ ನರಸೀಪುರದಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ಸರೋವರ ಸಂಗಮ ಆಗುತ್ತೆ. ಅಲ್ಲಿಗೂ ಇಲ್ಲಿಗೂ ಇಷ್ಟೇ ವ್ಯತ್ಯಾಸ. ಅಲ್ಲಿ ಸರಸ್ವತಿ ದೇವಿ ಗುಪ್ತಗಾಮಿನಿ ಆದರೆ ಇಲ್ಲಿ ಸ್ಫಟಿಕ ಸರೋವರ ಅಂತರ್ಗಾಮಿ ಹಾಗೆ ಇರೋದು. ಅದಕ್ಕೋಸ್ಕರನೇ ಅಲ್ಲಿಗಿಂತ ಇಲ್ಲಿ ಒಂದು ಗುಲ್ಗಂಜಿ ಮೇಲು ಅಂತ ಹೇಳಿ ಇಲ್ಲಿನ ದೇವರಿಗೆ ಗುಂಜ ನರಸಿಂಹ ಸ್ವಾಮಿ ಅಂತ ಹೆಸರು ಬರುತ್ತೆ. ಮತ್ತು ಇಲ್ಲಿ ದೇವಸ್ಥಾನದಿಂದ ಅಂದರೆ ಊರಿನ ಹೊರಗಡೆ ಹೊಳೆಯಿಂದ ಆಚೆ ಸಂಗಮದ ಬಳಿ ಬ್ರಹ್ಮ ಹಾಕಿದ ಅರಳಿ ಮರ ಇದೆ. ಬ್ರಹ್ಮದೇವ ಹಾಕಿರೋ ಅರಳಿ ಅರಳಿ ಮರ ಐತೆ. ಕಾಶಿ ಕ್ಷೇತ್ರ ಇಲ್ಲಿಗೂ ಒಂದು ಗುಲ್ಗಂಜಿ ತೂಕ ವ್ಯತ್ಯಾಸ. ಹೀಗಾಗಿ ಗುಂಜ ನರಸಿಂಹ ಎಂಬ ಹೆಸರು ಬಂದಿರೋದು. ಮತ್ತು ತೊಡೆ ಮೇಲೆ ಲಕ್ಷ್ಮೀ ದೇವಿ ಇರೋದ್ರಿಂದ ಲಕ್ಷ್ಮೀ ನರಸಿಂಹ ಅಂತಲೂ ಕರೀತಾರೆ. ಅಂದರೆ ಲಕ್ಷ್ಮೀ ದೇವಿ ಇಲ್ಲಿ ಗರ್ಭಗುಡಿ ದೇವಸ್ಥಾನದಲ್ಲಿ ನಾವು ನೋಡ್ಬೋದು ಲಕ್ಷ್ಮೀ ದೇವಿನ ತೊಡೆ ಮೇಲೆ ಕೂರಿಸ್ಕೊಂಡಿರೋದು. ಅದಕ್ಕೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಹೆಸರು ಬಂದು ಬಂದಿರೋದು. ಇಲ್ಲಿ ನಾವು ನೋಡ್ಬೋದು, ಅಲ್ಲಿ ಫುಲ್ಲು ಕಾಡು ಥರ ಐತೆ, ಅರಣ್ಯ ಫುಲ್ಲು ಕಾಡು ಥರ ಐತೆ. ಅಲ್ಲಿ ಫಸ್ಟೇ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು ಅಂತ ಇರ್ತಾರೆ, ಅವರು ತಪಸ್ಸಿಗೆ ಅಂತ ಬಂದಿರ್ತಾರಂತೆ. ಅಲ್ಲಿ ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ವಾತಾವರಣ ತುಂಬ ಚೆನ್ನಾಗೈತೆ. ಇಲ್ಲಿ ಒಂದು ಲಿಂಗನ ಅಂದರೆ ಶಿವಲಿಂಗನ ಪ್ರತಿಸ್ಥಾಪನೆ ಮಾಡಬೇಕು, ಕಾಶಿಗೆ ಹೋಗಿ ಲಿಂಗ ತಗೊಂಬ ಅಂತ ಆಂಜನೇಯ ಸ್ವಾಮಿಗೆ ಹೇಳ್ತಾರಂತೆ. ಅವರು ಆಯಿತು ಅಂತ ಹೇಳಿ ಆಂಜನೇಯ ಸ್ವಾಮಿ ಕಾಶಿಗೆ ಹೋಗೋದು ಲಿಂಗ ತಗೋಬರೋಕ್ಕೆ. ಅವ್ರು ಕಾಶಿಯಿಂದ ಲಿಂಗ ತರೋ ವೇಳೆಗೆ ಮುಹೂರ್ತ ಮೀರೋ ಸಂದರ್ಭ ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳು ಏನು ಏನು ಮಾಡ್ತಾರೆ, ಮರಳಿನಲ್ಲಿ ಒಂದು ಮೂರ್ತಿ ಮಾಡಿ ಆ ಶುಭ ಮುಹೂರ್ತದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ. ಆಗ ಆಂಜನೇಯ ಸ್ವಾಮಿ ಅಲ್ಲಿಗೆ ಬರ್ತಾರಲ್ಲ, ನಾನು ತಂದ ಮೂರ್ತಿ ವ್ಯರ್ಥವಾಯ್ತಂತ ಅಂದ್ಕೊಂಡು ಅವ್ರೇನು ಮಾಡ್ತಾರೆ, ಅವ್ರು ತಂದ ಮೂರ್ತಿನ ಬಾಲದಿಂದ ಮರಳಿನ ಲಿಂಗ ಇನ್ನು ಇದಾಗುತ್ತಲ್ಲ ಅಂತ ಹೇಳಿ ಅವ್ರು ಮರಳಿನಿಂದ ಅಗಸ್ತ್ಯ ಮಹರ್ಷಿಗಳು ಮಾಡಿರ್ತಾರಲ್ಲ ಲಿಂಗ, ಅದನ್ನು ಅವ್ರ ಬಾಲದಿಂದ ಒಡೆದ್ಬಿಡ್ತಾರಂತೆ. ಆಗ ಅದು ಮೂರು ಭಾಗ ಆಗಿ ವಿಂಗಡಣೆ ಆಗೋಗೋದು. ಆಗ ಅಗಸ್ತ್ಯ ಆಂಜನೇಯ ಸ್ವಾಮಿಗೆ ಸಮಾಧಾನ ಮಾಡಿ ಏನು ಹೇಳ್ತಾರಂತೆ, ನೀನು ತಂದಿರೋ ಲಿಂಗನ ಊರು ಬಾಗಿಲಲ್ಲಿ ಪ್ರತಿಷ್ಠಾಪನೆ ಮಾಡೋಣ, ಇದರಿಂದ ಇಲ್ಲಿ ಬರುವ ಭಕ್ತರು ಮೊದಲು ಹನುಮಂತೇಶ್ವರ ದರ್ಶನ ಮಾಡಿ ಅನಂತರ ಇಲ್ಲಿಗೆ ಬಂದರೆ ಹೆಚ್ಚು ಫಲ ಸಿಗುತ್ತದೆ. ಈ ರೀತಿ ಊರು ಬಾಗಿಲಿನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾರಂತೆ. ಅದಕ್ಕೆ ಹನುಮಂತೇಶ್ವರ ಎಂದನ್ನು ಏನ್ ಅಂತ ಕರೆಯೋದು. ಅಗಸ್ತ್ಯರು ಪ್ರತಿಷ್ಠಾಪಿಸ್ತೀನಿ ಇಲ್ಲಿರುವ ಲಿಂಗಕ್ಕೆ ಅಗಸ್ತ್ಯೇಶ್ವರ ಅಂತ ಹೆಸರನ್ನು ಬರುತ್ತಂತೆ.
ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ಪುರಾಣದ ಕತೆಗಳಿದೆ, ಅದನ್ನು ಕೇಳೋದಕ್ಕೆ ಒಂದು ಚೆಂದ. ಅಲ್ಲೇ ಬರ್ದು ಹಾಕಿದ್ದಾರೆ. ಅದನ್ನು ನಾವು ಪ್ರತಿಯೊಂದು ಸಾಲನ್ನು ನೋಡ್ಕೊಂಡು ಬರ್ಕೊಂಡು ಅದನ್ನು ತಿಳ್ಕೊಂಡ್ರೆ ಎಷ್ಟು ಒಳ್ಳೇದಲ್ವ, ನಮಗೇನೆ ಆಶ್ಚರ್ಯ ಆಗುತ್ತೆ. ನಮ್ಗೆ ಗೊತ್ತೇ ಇರಲ್ಲ ಅದು ಒಂದೊಂದು ದೇವಸ್ಥಾನದ ಬಗ್ಗೆನೂ. ಅಲ್ಲಿ ನೋಡಿದಾಗ ನಮಗೆ ಒಂಥರ ಅನಿಸುತ್ತೆ. ನಾವು ಮಾಘ ಮಾಸದ ಸ್ನಾನಕ್ಕೋಸ್ಕರ ನಾವು ಯಾವಾಗ್ಲೂ ಹೋಗ್ತಾ ಇದ್ದಿದ್ದು, ಯಾವಾಗೂ ಜಾಸ್ತಿ ಹೋಗ್ತಾ ಇದ್ದಿದ್ದು ನಾವು ಹೋದರೆ ನಿಮಿಷಾಂಬ ದೇವಸ್ಥಾನದ ಹತ್ರ, ಅಲ್ಲಿಲ್ಲ ಅಂತಂದರೆ ತಲಕಾಡ್ಗೆ ಹೋಗ್ತಾ ಇದ್ವಿ, ಇಲ್ಲ ಅಂತಂದರೆ ನಂಜನಗೂಡು ಆ ಸೈಡ್ ಹೋಗ್ತಾ ಇದ್ವಿ ಯಾವಾಗೂ. ಆದರೆ ಈ ಸರಿ ಫಸ್ಟ್ ಟೈಮು ಅಂದರೆ ಈ ಸಾರಿ ಕುಂಭಮೇಳ ಬೇರೆ ಬಿದ್ದಿತ್ತಲ್ಲ, ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಇಲ್ಲಿ ಹೋದ್ವಿ. ಇಲ್ಲಿ ಹೋದರೆ ಪ್ರತಿಯೊಂದು ದೇವಸ್ಥಾನ ಟಿ ನರಸೀಪುರದಲ್ಲಿ ಪ್ರತಿಯೊಂದು ದೇವಸ್ಥಾನವೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಫಸ್ಟ್ ಟೈಮ್ ಬಂದಿರೋದಕ್ಕೂ ನಮಗೆ ಒಳ್ಳೆ ನೆಮ್ಮದಿ, ಖುಷಿ, ಸಂತೋಷ ಎಲ್ಲನೂ ಒಟ್ಟೊಟ್ಟಿಗೆ ಆಯಿತು. ಆದರೆ ಸ್ವಲ್ಪ ಬೇಗ ಹೊರಟ್ಬಿಟ್ಟಿದ್ವಿ ನಾವು, ಅಂದರೆ ಜನ ಜಾಸ್ತಿ ಆಗೋಗ್ತಾರೆ, ಬಿಸಿಲೂ ಬೇರೆ ಇದೆಯಲ್ವ. ಇನ್ನು ಹನ್ನೆರಡು ಗಂಟೆ ಮೇಲೆ ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಕ್ಲೋಸ್ ಆಗಿರುತ್ತೆ. ಅಷ್ಟರಲ್ಲಿ ಎಷ್ಟು ದೇವಸ್ಥಾನ ಆಗುತ್ತೋ ಅಷ್ಟು ದೇವಸ್ಥಾನನೂ ನಾವು ದರ್ಶನ ಮಾಡೋಣ ಅಂದ್ಕೊಂಡು ನಾವು ಹೊರಟಿದ್ದು. ಪ್ರತಿ ವರ್ಷವೂ ನಾವು ಹೋಗ್ತೀವಿ, ಹತ್ತನ್ನೆರಡು ವರ್ಷದಿಂದ ನಾವು ಹೋಗ್ತಾ ಇರೋದು ಇಲ್ಲಿ. ಅಂದರೆ ಮಾಘ ಮಾಸ ಸ್ನಾನಕ್ಕೋಸ್ಕರ ನಾವು ಹೋಗ್ತಾ ಇರೋದು. ಅಂದರೆ ಟಿ ನರಸೀಪುರಕ್ಕೆ ಬಂದಿರೋದು ಇದೇ ಫಸ್ಟ್ ಟೈಮ್. ಇನ್ನು ಮುಂದೆ ಪ್ರತಿ ಸರಿನೂ ಇಲ್ಲೇ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಂದರೆ ತೆಪ್ಪದಲ್ಲೆಲ್ಲ ಹೋಗಿದ್ದಿದ್ದು ಫಸ್ಟ್ ಟೈಮ್ ಅಲ್ವಾ, ಅದೊಂಥರ ಏನೋ ಖುಷಿ ಸಿಕ್ತು ನಮಗೆ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಇಲ್ಲಿ ಸ್ವಲ್ಪ ನಾವು ಬೇಗ ಹೋಗಿ, ಅಂದರೆ ನಾವು ಗಂಗಾ ಪೂಜೆ ಎಲ್ಲ ಮಾಡಿ ಮಾಘ ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ ದರ್ಶನಕ್ಕೆ ಹೋಗ್ತೀವಿ ಅಂತಂದರೆ ಎಂಟು ಗಂಟೆಗೆ ದರ್ಶನಕ್ಕೆ ಅಲ್ಲಿ ಓಪನ್ ಮಾಡೋದು ದೇವಸ್ಥಾನ. ಅಂದರೆ ದೇವಸ್ಥಾನ ಓಪನ್ ಇರುತ್ತೆ, ಅದು ಗರ್ಭಗುಡಿ ಓಪನ್ ಮಾಡೋದು ಎಂಟು ಗಂಟೆ ಕರೆಕ್ಟಾಗಿ. ಅಲ್ಲಿ ದೇವಸ್ಥಾನ ನಾವು ಅಲ್ಲಿ ಟಿ ನರಸೀಪುರದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಸ್ವಲ್ಪ ಒಂದು ಐದು ಕಿಲೋಮೀಟ್ರ್ ಬಂದರೆ ಇಲ್ಲಿ ತ್ರಿಪುರ ಸುಂದರಿ ಅಮ್ಮನವರು ದೇವಸ್ಥಾನ ತುಂಬಾ ಚೆನ್ನಾಗಿದೆ. ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನಾವು ಇಲ್ಲೆಲ್ಲ ಬಂದಿರೋದು ಇದು ಫಸ್ಟ್ ಟೈಮ್, ಈ ದೇವಸ್ಥಾನ ಬಂದಿರೋದು ಫಸ್ಟ್ ಟೈಮು. ಇಲ್ಲೂ ಚೆನ್ನಾಗಿತ್ತು ದೇವಸ್ಥಾನ. ಅಮ್ಮನವ್ರನ್ನ ಅಮ್ಮನವ್ರಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ನಂಗೆ ಯಾವುದಾನ ಒಂದು ದೇವಸ್ಥಾನಕ್ಕೆ ಹೋದರೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ತುಂಬ ಆಸಕ್ತಿ ಜಾಸ್ತಿ ಮೊದಲಿಂದನೂ ಅಷ್ಟೇ. ಅದ್ರ ಹಿಂದಿನ ಪುರಾಣ ಕತೆ ಅದೆಲ್ಲ ತಿಳ್ಕೊಬೇಕು, ಅದು ಹೆಂಗಿದಾಯಿತು ಅನ್ನೋದೆಲ್ಲ ನಂಗೆ ತುಂಬ ಆಸೆ ಇರುತ್ತೆ. ಆದರೆ ಒಂದೊಂದು ದೇವಸ್ಥಾನದ ನನಗೆ ಗೊತ್ತೇ ಆಗಲ್ಲ, ಯಾರನ್ನ ಏನು ಕೇಳಿದ್ರೂ ಗೊತ್ತಾಗಲ್ಲ. ಅದರಿಂದ ಒಂದೊಂದ್ರ ಬಗ್ಗೆ ನಾವು ತಿಳ್ಕೊಳಕ್ಕಾಗಲ್ಲ. ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಕ್ಯಾಮ್ರಾ ಅವರು ಮೊಬೈಲಲ್ಲಿ ತೆಗೆದ್ರೆ ಏನಾದರೂ ಅಂತಾರೇನೋ ಅನ್ನೋ ಭಯದಲ್ಲೇ ನಾನು ಹೋದೆ. ಹೊರ್ಗಡೆ ಬಂದ್ರಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಎದ್ದು ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ದೇವಸ್ಥಾನ ಬಿಟ್ಟು ಬರೋದಕ್ಕೇ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಇಲ್ಲಿ ಬಂದುಬಿಟ್ಟಿದ್ವಿ. ಇಲ್ಲೂ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟಿದ್ವಿ. ತುಂಬ ಚೆನ್ನಾಗೈತಿ, ಒಳ್ಳೆ ಒಳ್ಳೆ ವಿಶಾಲವಾಗಿದೆ ದೇವಸ್ಥಾನ ಮಾತ್ರ. ಈ ಕಡೆ ನಮ್ಮ ಬೆಂಗಳೂರಲ್ಲಿ ಈ ಥರ ಇಷ್ಟು ದೊಡ್ಡ ದೇವಸ್ಥಾನಗಳೇ ಇಲ್ಲ. ನಾವೆಲ್ಲ ಹಿಂಗೆ ಹೊರ್ಗಡೆ ಹೋಗಿದ್ದ ಕಡೆ ದೇವಸ್ಥಾನಗಳು ನೋಡಿದ್ರೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತ ಅನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗೈತೆ ದೇವಸ್ಥಾನಗಳು, ಒಂದೊಂದು ಕಂಬಗಳೂ ಆ ದೇವ್ರ ಪ್ರತಿಷ್ಠಾಪನೆ ಮಾಡಿರೋದೇ ಇರ್ಬೋದು, ಆ ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿದೆ. ದೇವಸ್ಥಾನದ ಹತ್ರ ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಕುತ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನ ಅಂತೂ. ಅಲ್ಲಿಂದ ಸ್ವಲ್ಪ ಅದೇ ಊರಲ್ಲೇ ತ್ರಿಪುರ ತ್ರಿಪುರ ಸುಂದರಿ ಅಮ್ಮನವ್ರ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದನೇ ಸ್ವಲ್ಪ ಮುಂದಕ್ಕೆ ಬಂದರೆ ಶಿವಪ್ಪನ ದೇವಸ್ಥಾನವೂ ಇದೆ. ಅದು ತುಂಬಾ ಚೆನ್ನಾಗಿದೆ ಆ ದೇವಸ್ಥಾನನೂ. ಅಲ್ಲಿ ಸ್ವಲ್ಪ ನಾವು ತರಕಾರಿ ಎಲ್ಲ ಕಮ್ಮಿ ರೇಟ್ ಇತ್ತು ಅಂತ ಅಂದ್ಬಿಟ್ಟು ಹೇಗೋ ಟಿ ಟಿನಲ್ಲಿ ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ತೊಗೋತಿದ್ರು. ಅವರೆಲ್ಲ ಹಾಗೆ ಅಂತ, ಬೆಂಗಳೂರಲ್ಲಿ ತರಕಾರಿ ತರಕಾರಿ ಇಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ತೊಗೊಳ್ತಾ ಇದ್ದೀರಾ ಅನ್ನೋ ಥರನೇ ಇತ್ತು ಅವ್ರು ನೋಡ್ತಾ ಇದ್ದಿದ್ದು. ಅಂದರೆ ಚೆನ್ನಾಗಿತ್ತು, ಫ್ರೆಶ್ಶಾಗಿ ತರಕಾರಿ ಇತ್ತು, ಚೆನ್ನಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ಎಲ್ಲ ತೆಗೆದಲ್ಲಿ ಇಟ್ಬಿಟ್ಟು ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲೂ ಅಷ್ಟೇನೆ, ಒಂದೇ ಊರಲ್ಲಿ ಇಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಆ ಹೆಬ್ಬಾಗಲು ನೋಡೋದಕ್ಕೆ ಒಂದು ಚೆಂದ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ನಾವು ಇಲ್ಲೂ ಬಂದು ಇಲ್ಲೊಂದು ಹತ್ತು ಹದಿನೈದು ನಿಮಿಷ ಇಲ್ಲೂ ಕೂತಿದ್ವಿ. ಆಮೇಲೆ ಹೋಗೋಣ ನಂಜನಗೂಡಿಗೆ. ನೆಕ್ಸ್ಟ್ ನಾವು ಹೋಗ್ತಾ ಹೋಗ್ಬೇಕಾಗಿದ್ದು ನಂಜನಗೂಡಿಗೆ. ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು, ಎಷ್ಟು ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ಬಂದು ಇಲ್ಲೂ ಶಿವಪ್ಪನ ದೇವಸ್ಥಾನ ತುಂಬ ಅಲ್ಲಿ ಲಿಂಗ ದೇವರು ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತೆಲ್ಲ ಇದ್ದು ಇಲ್ಲೂ ಕೂತಿದ್ದು, ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋ ಮಾಡಿಕೊಂಡು, ಅಂದರೆ ಒಳಗಡೆ ತೊಗೊಳ್ಳೋವಾಗ ಅವರು ಐನೂರು ಮುಖ ಮುಖನೇ ನೋಡ್ತಾಯಿದ್ರು. ನೋಡಿ ನಾನು ಹಂಗೂ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಆವಾಗ ಅಂದರೆ ನಾನು ನೋಡ್ತೀವಲ್ಲ, ಬೇರೆಯವರು ಹಾಗೆ ದರ್ಶನ ಮಾಡ್ಬೋದಲ್ವ ಅಂದ್ಕೊಂಡು ನಾನು ಸುಮ್ಮನೆ ಮಾಮೂಲಿಯಾಗಿ ವೀಡಿಯೋ ತೊಗೊಳ್ತಾಯಿದ್ದೆ. ಅವ್ರು ಐನೋರು ಹೇಳ್ತಾ ಇದ್ರು ಆಮೇಲೆ, ಇಲ್ಲೇನೋ ನೀವು ತೊಗೋಬೋದಮ್ಮ, ತೊಗೊಂಡ್ರೆ ಆಮೇಲೆ ನೋಡಿ ಸಿ ಸಿ ಕ್ಯಾಮ್ರಾ ಇದೆ, ಏನಾದರೂ ತೊಂದರೆ ಆಯಿತು ಅಂತಂದರೆ ಆಮೇಲೆ ನೀವೇ ಅಲ್ವಾ ವೀಡಿಯೋ ಮಾಡಿದ್ದು, ನಿಮ್ಮ ಮೇಲೆ ಬರೋದು ಅಂತೆಲ್ಲ ಅಂದರು. ನಾನು ಆಮೇಲೆ ನಾ ಅಯ್ಯೋ ನಾನು ವೀಡಿಯೋ ಮಾಡಿಕೊಂಡ್ರೆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡಾಗಿ ಅದರಲ್ಲೇನು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೆ ಅಷ್ಟೇ. ನಾನು ಆಮೇಲೆ ಹೌದಾ ಸರಿ ಅಂತಂದ್ಬಿಟ್ಟು ಸುಮ್ಮನೆ ಆಗೋದೆ, ನಾನೇನು ಮಾತಾಡೋದಕ್ಕೆ ಹೋಗಿಲ್ಲ. ಸುಮ್ಮನೆ ಮಾಮೂಲಿ ವೀಡಿಯೋ ಮಾಡಿಕೊಂಡು ಸರಿ ಸ್ವಾಮಿ ಮಾಡಲ್ಲ ಅಂತಂದ್ಬಿಟ್ಟು ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿಕೊಂಡೆ, ವೀಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ಆಮೇಲೆ ನಾವು ಗುರುಶಕ್ತಿಯವ್ರನ್ನ ಬೇರೆ ಕರ್ಕೊಂಡು ಹೋಗಿದ್ವಿ. ಅಂದರೆ ಅವ್ರಿಗೆ ಗೊತ್ತಿರುತ್ತಲ್ಲ ಎಲ್ಲ ದೇವಸ್ಥಾನಗಳೂ. ಮತ್ತು ನಾವು ಮಾಘ ಸ್ನಾನ ಮಾಡಬೇಕಾದ್ರೆ ಅವರು ಗಂಗೆ ಪೂಜೆ ಮಾಡಿ ತಲೆ ಮೇಲೆ ಮೂರು ಸಾರಿ ನೀರು ಹಾಕಿ ಏನೋ ಮಂತ್ರಗಳೆಲ್ಲ ಹೇಳಿ ಎಲ್ಲ ಇದು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಹೋಗ್ಬೇಕಾದ್ರೆ ಗುರುಶಕ್ತಿಯವ್ರನ್ನೂ ಕರ್ಕೊಂಡು ಹೋಗ್ತೀವಿ. ಆವಾಗ ಕರ್ಕೊಂಡು ಹೋದಾಗ ನಮಗೂ ಒಂಥರ, ಅಂದರೆ ನಮ್ಗೆ ಯಾವ್ಯಾವ ದೇವಸ್ಥಾನ ಗೊತ್ತಿರೋಲ್ವೋ ಅವರು ಕರ್ಕೊಂಡೋಗಿ ತೋರಿಸ್ತಾರೆ ಅನ್ನೋ ಒಂದು ಭಾವನೆ ನಮಗೆ. ಹಾಗಾಗಿ ನಾವು ಓಂ ಶಕ್ತಿ ಮಾಲೆ ಹಾಕ್ತೀವಲ್ಲ, ಆ ಗುರುಶಕ್ತಿಯವ್ರನ್ನೂ ಜೊತೆಗೆ ಕರ್ಕೊಂಡು, ಪಾಪ ಅವ್ರಿಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ನಾವು ಕರೆದ್ರೆ ಇಲ್ಲ ಬರಲ್ಲ ಅಂತ ಅವ್ರು ಹೇಳೋದೇ ಇಲ್ಲ, ಬರ್ತೀನಿ ನಡೀರಮ್ಮ ಅಂತಲೇ ಬರ್ತಾರೆ. ಆಮೇಲೆ ಅವ್ರನ್ನ ಕರ್ಕೊಂಡು ನಾವು ಹೋಗಿದ್ದು. ಇಲ್ಲೂ ಅಷ್ಟೇ ದೇವಸ್ಥಾನ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಂದೇ ಊರಲ್ಲಿ ಎರಡು ದೇವಸ್ಥಾನ ಎಷ್ಟು ದೊಡ್ಡ ದೊಡ್ಡದಾಗಿದೆಯಲ್ಲ, ತುಂಬ ಚೆನ್ನಾಗೆಲ್ಲ ಪೂಜೆ ನಡೀತಾಯಿತ್ತು. ಅಂದರೆ ಶನಿವಾರ ಆದ್ರೂ ಜನ ಏನು ಅಷ್ಟೊಂದು ಇರಲಿಲ್ಲ ನಾವು ಹೋಗಿದ್ದಾಗ. ಅಂದರೆ ಈ ದೇವಸ್ಥಾನಗಳಲ್ಲಿ ಎಲ್ಲೂ ಅಷ್ಟು ಜನ ಇರಲಿಲ್ಲ. ಅಂದರೆ ಅಲ್ಲಿ ನಾವು ನರಸಿಂಹಸ್ವಾಮಿ they T ನರಸೀಪುರಕ್ಕೆ ಹೋಗಿದ್ದಾಗ ಅಲ್ಲಿ ಅಂತಂದರೆ ಬೆಳಗಿನ ಜಾವನೇ ನಾವು ಹೊರ್ಟೋಗಿದ್ವಲ್ಲ, ನಾಲ್ಕು ಗಂಟೆಗೆಲ್ಲ ಅಲ್ಲಿ ಹೊರ್ಟೋಗಿದ್ವಿ. ನಾವು ಹೋದಾಗ ಸ್ವಲ್ಪ ಕಮ್ಮಿನೇ ಇದ್ದರು. ಅಷ್ಟರಲ್ಲಿ ಆಗಲೇ ಒಂದು ಹತ್ತು ತೆಪ್ಪದಲ್ಲಿ ಹೊರ್ಟೋಗಿದ್ರು ಗಂಗಾ ಪೂಜೆ ಮಾಡೋದಕ್ಕೆ. ಆಮೇಲೆ ಜನ ಜಾಸ್ತಿ ಆಗೋಗ್ತಾರೆ ಅಂತ ನಾವು ಆಮೇಲೆ ಒಂದು ಐದು ಗಂಟೆ ತನಕ ವೆಯ್ಟ್ ಮಾಡಿ ಆಮೇಲೆ ನಾವು ಅಲ್ಲಿ ಹೋಗಿದ್ದು. ಆಮೇಲೆ ಇಲ್ಲಿ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಈ ದೇವಸ್ಥಾನದಲ್ಲಿ ಬಂದು ಇಲ್ಲೂ ಒಂದಕ್ಕಿಂತ ಒಂದು ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಅದರಲ್ಲೂ ಜೊತೇಲಿ ಎಲ್ಲರೂ ಹೋಗಿದ್ವಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಒಬ್ರಿಗಿನ್ ಒಬ್ರ ಜೊತೆಗೂ ಇನ್ನೊಬ್ಬರು ಅನ್ನೋ ಎಲ್ಲ ಜೊತೆಗಳಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತಲ್ಲ. ಅಲ್ಲೆಲ್ಲ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಚ ಇಲ್ಲಿ ನಂಜನಗೂಡಿಗೆ ನಂಜನಗೂಡಿಗೆ ಬಂದ್ವಿ. ನಂಜನಗೂಡಿಗೆ ಬರೋ ಅಷ್ಟರಲ್ಲಿ ಒಂಬತ್ತು ಕಾಲು ಒಂಬತ್ತುವರೆ ಆಯಿತು. ಒಂಬತ್ತುವರೆ ಅಷ್ಟರಲ್ಲೆಲ್ಲ ಇಲ್ಲಿಗೆ ಬಂದ್ವಿ. ಬಂದು ಆಮೇಲೆ ಇಲ್ಲಿ ನಂಜನಗೂಡಲ್ಲಿ ಫಸ್ಟು ಟಿಫನ್ ಮಾಡ್ಕೊಬಂದ್ಬಿಡೋಣ, ಆಮೇಲೆ ಹೋಗೋಣ ದರ್ಶನಕ್ಕೆ. ಪಾಪ ವಯಸ್ಸಾಗಿದ್ದವರೆಲ್ಲರೂ ಇದ್ರಲ್ಲ ಜೊತೆಯಲ್ಲಿ, ಹಾಗಾಗಿ ಅವರು ಪಾಪ ಟ್ಯಾಬ್ಲೆಟೆಲ್ಲ ತೊಗೋಬೇಕಾಗಿರುತ್ತೆ. ಇಲ್ಲ ಅಂತಂದರೆ ನನಗಂತೂ ನನಗೆ ಹಶ್ವಾಗ್ತಾಯಿತ್ತು ಸಿಕ್ಕಾಪಟ್ಟೆ. ಅಂದರೆ ಬೆಳಗಿನ ಜಾವನೇ ಸ್ನಾನ ಎಲ್ಲ ಮಾಡಿಬಿಟ್ಟಿದ್ವಲ್ಲ, ಹಾಗಾಗಿ ತುಂಬಾ ಹಶ್ವಾಗ್ತಾಯಿತ್ತು. ಹಾಗಾಗಿ ನಾನು ನನಗೂ ಸ್ವಲ್ಪ ಅವಾಗ ಹುಷಾರು ಬೇರೆ ಇರಲಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆನೇ ನನಗೆ ಹುಷಾರಿರಲಿಲ್ಲ. ಹಾಗಾಗಿ ಸರಿ ಫಸ್ಟ್ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಬಂದ್ಬಿಡೋಣ ಅಂತ ಹೇಳಿ ಟಿಫನ್ ಮುಗಿಸ್ಕೊಂಡು ಆಮೇಲೆ ನಾವು ಇಲ್ಲಿ ನಂಜನಗೂಡು ಇಲ್ಲಿ ನಂಜುಂಡಿ ಶ್ರೀಕಂಠೇಶ್ವರನ ದ ದರ್ಶನಕ್ಕೆ ಅಂದ್ಬಿಟ್ಟು ಬಂದ್ವಿ. ನಾವು ಹೋಗಿದ್ದಾಗ ಸ್ವಲ್ಪ ಜಾಸ್ತಿನೇ ಇದ್ದರು. ಅಂದರೆ ಸೆಕೆ ಅಂದರೆ ನಾವು ಇನ್ನೊಂದು ಸೈಡಲ್ಲಿ ಹೋಗಿ ಕ್ಯೂಗೆ ಹೋಗಬೇಕಾಗಿತ್ತು. ಆದರೆ ನಾವು ಸ್ಟ್ರೈಟಾಗಿ ರೈಟ್ ಸೈಡಿಂದ ಹೊರ್ಟೋದ್ವಿ. ಆ ರೈಟ್ ಸೈಡಿಂದ ಹೋದರೆ ಅಲ್ಲಿ ಸ್ವಲ್ಪ ಕ್ಯೂ ಕಮ್ಮಿ ಇತ್ತು. ಅಲ್ಲಿ ಹೋದೋದಕ್ಕೆ ಚೆನ್ನಾಗಂತೂ ದರ್ಶನ ಆಯಿತು. ಶ್ರೀಕಂಠೇಶ್ವರನ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಬಸವಣ್ಣ ಇದೆಯಲ್ಲ, ಅಲ್ಲೆಲ್ಲನೂ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಅಲ್ಲಿ ಕೂತಿದ್ವಿ. ಅಂದರೆ ಇನ್ನು ಬೆಟ್ಟಕ್ಕೆ ಹೋದರೆ ಚಾಮುಂಡಿ ಬೆಟ್ಟದಲ್ಲಿ ಇಂಥ ದಿನ ಅಂತ ಹೇಳೋ ಹಾಗೆ ಇಲ್ಲ, ಪ್ರತಿಯೊಂದು ದಿನವೂ ತುಂಬ ಜನ ಇದ್ದೇ ಇರ್ತಾರಲ್ವ. ಹಾಗಾಗಿ ಬೇಗ ಇಲ್ಲಿ ದರ್ಶನ ಮುಗಿಸ್ಕೊಂಬಿಡೋಣ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋದರೆ ನಾವು ಬೆಟ್ಟಕ್ಕೆ ಹೋಗ್ಬೋದು. ಅಲ್ಲಿಂದ ಆಮೇಲೆ ನೋಡೋಣ, ರಂಗನಾಥಂಗೆ ಹೋಗೋಣ ಅಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ರಂಗನಾಥಂಗೆ ಹೋಗಿ ಆಮೇಲೆ ಹಂಗೆ ನಿಮಿಷಾಂಬಾಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಆಮೇಲೆ ಇಲ್ಲಿ ದರ್ಶನ ಎಲ್ಲ ನಾವು ಮುಗಿಸ್ಕೊಂಡು ಹೊರ್ಗಡೆ ಬರೋಷ್ಟರಲ್ಲೇ ಒಂದು ಹತ್ತು ಗಂಟೆ ಆಯಿತು. ಅಂದರೆ ಸ್ವಲ್ಪ ಕಮ್ಮಿನೇ ಇದ್ದರು. ಆಮೇಲೆ ಬೆಟ್ಟಕ್ಕೆ ಹೊರಟ್ವಿ, ಚಾಮುಂಡಿ ಬೆಟ್ಟಕ್ಕೆ. ಆಮೇಲೆ ಹೊರಟ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹೋಗೋಷ್ಟರಲ್ಲೇ ಸಿಕ್ಕಾಪಟ್ಟೆ ಜನ ಇದ್ದರು. ನಮಗಂತೂ ಇವತ್ತು ದೇವಿ ದರ್ಶನ ಸಿಕ್ಕೋದು ಡೌಟೇ, ಮೈಸೂರು ತನಕ ಇಲ್ಲಿ ತನಕ ಬಂದು ದರ್ಶನ ಮಾಡ್ದಿರ ಹೋಗ್ತೀವೇನೋ ಅನ್ನೋ ಥರನೇ ಆಗ್ತಾಯಿತ್ತು. ನೋಡೋಣ, ಆದರೂ ಹೋಗೋಣ ಅಂತ ಹೇಳಿ ನಮ್ಮ ಜೊತೆ ಬಂದಿದ್ದರು ಒಬ್ರು ಅಕ್ಕ, ಅವರು ಮಡ್ಲಕ್ಕಿ ಕೊಡಬೇಕು ಅಂತ ಅವ್ರು ಅಂದ್ಕೊಂಡಿದ್ರು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತಲ್ಲ, ನಾವು ಹೋಗೋಷ್ಟರಲ್ಲಿ ಹತ್ತು ಗಂಟೆಗೆಲ್ಲ ಎಷ್ಟು ಸುಡು ಬಿಸಿಲು ಸ್ಟಾರ್ಟ್ ಆಗೋಗಿತ್ತು. ಇನ್ನು ಹೋಗಿ ನಾವು ಅಲ್ಲಿ ಪೂಜೆಗೆ ನೋಡೋಣ ಅಂದರೆ ನಾವು ಇಷ್ಟು ಜನ ಇರ್ತಾರೆ, ಶನಿವಾರ ಬೇರೆ ಅಲ್ವಾ, ಅಷ್ಟೊಂದು ಜನ ಇರಲ್ಲ ಅಂದ್ಕೊಂಡೆ ನಾವು ಬ ಶನಿವಾರ ಹಾಕ್ಕೊಂಡು ಬಂದಿದ್ದು. ಯಾಕಂದರೆ ಆಗಲೇ ಭಾವನಮ್ಮರೆಲ್ಲರೂ ಅವ್ರು ಹೋಗಿ ತುಂಬ ರಶ್ ಇದೆ ಚಾಮುಂಡಿ ಬೆಟ್ಟದಲ್ಲಿ ಅಂತ ಹೇಳಿದ್ರಲ್ಲ, ಅವು ಇನ್ನು ಇವಾಗ ನಾವು ಇಂಥ ಟೈಮ್ಗಳಲ್ಲೆಲ್ಲ ಹೋದ್ರೆ ಆಗೋದೇ ಇಲ್ಲ ಅಂದ್ಕೊಂಡೇ ಬಂದ್ವಿ. ನೋಡಿದ್ರೆ ನಾವು ಎಷ್ಟು ಬೇಗ ಬರ್ತೀವಿ ಅಂದ್ರೂ ಅದು ಚಾಮುಂಡಮ್ಮನ ಸತ್ಯ ಏನಿದೆಯೋ ಯಪ್ಪ, ತುಂಬೋಗಿದ್ರು ಜನ ಅಂತೂ. ನಾವೇನು ಬಂದಿದ್ದೇವಲ್ಲ, ಹೆಂಗೆ ಏನಾದರೂ ಮಾಡಿ ದರ್ಶನ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಹಂಡ್ರೆಡ್ ರುಪಿ ಕ್ಯೂಗೆ ಬಂದ್ವಿ. ಅಲ್ಲಿ ಹೋಗ್ಬಿಟ್ಟು ನಾವು ಹದಿನೈದು ಜನ ಹೋಗಿದ್ವಲ್ಲ, ಅಲ್ಲಿ ತೊಗೊಂಡು ನೋಡಿದ್ರೆ ಅದರಲ್ಲೂ ಸಿಕ್ಕಾಪಟ್ಟೆ ಜನ. ಏನು ಅಲ್ಲೂ ತುಂಬಿದ್ದಾರೆ ಜನ. ಹೋ, ಆಗಲೇ ಹನ್ನೊಂದು ಗಂಟೆ ಆಯಿತು, ಹನ್ನೊಂದುವರೆ ಆಯಿತು, ಟೈಮ್ ಆಗೋಯ್ತು, ನಮಗೆ ದರ್ಶನ ಆಗುತ್ತೋ ಇಲ್ವೋ ಅನ್ನೋ ಥರನೇ ಇತ್ತು. ಸಿಕ್ಕಾಪಟ್ಟೆ ರಶ್ ಇತ್ತು. ಆಮೇಲೆ ಹನ್ನೆರಡು ಗಂಟೆ ಆಗಿದ ತಕ್ಷಣ ಅವರು ಎರಡು ಸೈಡೂ ಬಿಟ್ಬಿಟ್ರು, ಇಲ್ಲಿ ಒಳಗಡೆ ನೀವು ಹೋಗ್ಬೋದು ಅಂತ ಹೇಳಿ. ಅಲ್ಲಿ ಒಳಗಡೆ ನೋಡಿದ್ರೆ ಇನ್ನೂ ರಶ್ ಜಾಸ್ತಿ, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಯಾವ ಕಡೆಯಿಂದನೂ ಹೋಗೋಕ್ಕಾಗ್ತಾಯಿಲ್ಲ, ಅಷ್ಟು ರಶ್ ಇದೆ. ಪಾಪ ಮಕ್ಳುಗಳ್ನ ಎತ್ಕೊಬಂದಿರೋರಂತೂ ಈ ಬೇಸಿಗೆನಲ್ಲಿ ಏನು ಮಾಡಬೇಕು ಪಾಪ.
ಅವರಂತೂ ಆ ಮಕ್ಳುಗಳು ಅಳುತ್ತಾ ಇದ್ದರೆ ನಮಗೆ ಒಂಥರ ಆಗ್ತಾ ಇರುತ್ತೆ, ಅಷ್ಟು ರಶ್ ಇರುತ್ತೆ. ಫಸ್ಟ್ ಅದೊಂದು ಚೇಂಜ್ ಮಾಡಿಬಿಟ್ರೆ ಸರೋಗುತ್ತೆ. ಈ ವಯಸ್ಸಾದವ್ರಿಗೆ ಮತ್ತು ಮಕ್ಳುಗಳ್ನ ಎತ್ಕೊಬಂದಿರೋರಿಗೆಲ್ಲ ಬೇರೆ ಕಡೆಯಿಂದ ಬಿಡೋ ಥರ ಇತ್ತು ಅಂದರೆ ಅದಂತೂ ಇನ್ನೂ ಚೆನ್ನಾಗೇ ಇರುತ್ತೆ. ಈ ಥರ ದೇವಸ್ಥಾನಗಳಲ್ಲೆಲ್ಲ ಪ್ರತಿದಿನ ಜನ ಇದ್ದೇ ಇರ್ತಾರೆ ಅಂತಂದರೆ ಆ ಟೈಮ್ಗಳಲ್ಲಿ ಮಕ್ಕಳನ್ನ ಎತ್ಕೊಬರೋ ಕಷ್ಟ ಅಂತೂ ಹೇಳೋಕ್ಕಾಗಲ್ಲ. ಒಂದೊಂದು ಮಕ್ಳುಗಳು ಅಲ್ಲಿ ಅಳ್ತಾ ಇದ್ದರೆ ಬಡ್ಕೋತಾ ಇರ್ತಾರೆ, ಆ ಸೆಕೆ ಬೇರೆ, ಅಷ್ಟು ರಶ್ ಬೇರೆ, ನಿಲ್ಲೋದಕ್ಕಾಗಲ್ಲ, ನೂಕು ನುಗ್ಗಲು. ಹಾಗೂ ಹಿಂಗೂ ದರ್ಶನ ಎಲ್ಲ ಮುಗಿಸ್ಕೊಂಡು ಚಾಮುಂಡಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು. ನಾವು ಒಳಗಡೆ ಹೋಗೋಷ್ಟರಲ್ಲೇನೆ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು. ಅವಾಗ ಒಂದು ಐದು ಹತ್ತು ನಿಮಿಷ ನಿಲ್ಲಿಸ್ಬಿಟ್ರು. ಆವಾಗಂತೂ ತುಂಬಾ ಖುಷಿ ಆಯಿತು ಅಮ್ಮನವ್ರ ದರ್ಶನ ಮಾಡೋದಕ್ಕಂತೂ. ಒಂದು ಹತ್ತು ನಿಮಿಷ ಎದುರುಗಡೆನೇ ನಿಂತ್ಕೊಂಡು ನೋಡೋದಕ್ಕೆ ಮಹಾಮಂಗಳಾರತಿ ಮುಗಿಯೋ ತನಕ ಅಂತೂ ತುಂಬಾ ಖುಷಿ ಆಯಿತು. ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪ್ರಸಾದಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಆಚೆಗಡೆ ಬಂದರೆ ಕಾಲು ಇಡೋದಕ್ಕೆ ಆಗ್ತಾಯಿಲ್ಲ, ಸುಟ್ಟೋಗ್ತೈತೆ ಕಾಲು, ಒಂದು ಹೆಜ್ಜೆ ಎತ್ತಿ ಮುಂದಕ್ಕೆ ಇಡೋಕ್ಕಾಗ್ತಾಯಿಲ್ಲ. ಆಮೇಲೆ ಹೇಗೋ ಮಾಡಿ ಓಡಿದ್ರಿ ಹೋಗಿ ಆಮೇಲೆ ಪ್ರಸಾದಕ್ಕೆ ಅಂತ ಹೋದ್ವಿ. ಪ್ರಸಾದನೂ ಸಿಕ್ತು. ಹೆಂಗೋ ದೇವಸ್ಥಾನಕ್ಕೆ ಬಂದಾಗ ದೇವ್ರ ಪ್ರಸಾದ ಸಿಕ್ಬಿಟ್ರೆ ಕೋಟಿ ಕೊಟ್ಟಂಗೆ ಆಗುತ್ತೆ, ಏನೋ ಒಂಥರ ನೆಮ್ಮದಿ. ದೇವ್ರ ಪ್ರಸಾದ ಸಿಕ್ಕೋದ್ರೆ ಅಷ್ಟು ದೂರ ಹೋಗಿದ್ದಕ್ಕೂ ಸಾರ್ಥಕ ಅಂತ ಆಗೋಗುತ್ತೆ. ಪ್ರಸಾದ ತಿಂದಿಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಂಗೆ, ದೇವಿ ಪ್ರಸಾದ ಸಿಕ್ಬಿಟ್ರೆ ಒಂಥರ ಖುಷಿಯಾಗುತ್ತೆ. ಅಲ್ಲಿಂದ ಬಂದಾದಮೇಲೆ ಏನಾದರೂ ತೊಗೊಳ್ಳೋಣ, ನನಗೆ ಬೆಟ್ಟಕ್ಕೆ ಹೋದಾಗೆಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋದಾಗೆಲ್ಲ ಏನಾದರೂ ತೊಗೋಬೇಕು ಅಂತ ಆಸೆ. ಅಟ್ಲೀಸ್ಟ್ ಒಂದು ರಿಬ್ಬನ್ ಆದರೂ ತೊಗೋಬೇಕು. ಏನು ತೊಗೊಂಡಿಲ್ಲ ಅಂತಂದ್ರೂ ಅದೊಂಥರ ಮೊದಲಿಂದನೂ ಅಷ್ಟೇ, ಎಲ್ಲ ನಾವು ಹೋಗಿದ್ದಾವೆ ಏನಾದರೂ ತೊಗೋಬೇಕು ಅಂತಂದರೆ ಇವಾಗ ಏನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಲಾಸ್ಟ್ಗೆ ಒಂದು ಹತ್ರ ರಿಬ್ಬನ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಅದಕ್ಕೆ ನೋಡ್ತಾ ಇದ್ದರು. ಅಲ್ಲಿ ರಿಬ್ಬನ್ ತೊಗೊಳಕ್ಕೆ ಬಂದ್ವಿ. ಅಲ್ಲೊಂದು ಏನಾಯಿತು ಅಂದರೆ ಒಂದಿಬ್ಬರು ಹುಡುಗಿದಿರು ಪಾಪ ಹೋಗ್ತಾಯಿದ್ರು. ಅವ್ರು ಹೋಗ್ತಿದ್ರೆ ಇವರು, ನಾನು ಅವಾಗ ಫೋನ್ಪೇ ಮಾಡ್ತಾಯಿದ್ದೆ ಅಮೌಂಟ್ನ. ಅವರು ಹುಡುಗಿದಿರು ಹೋಗಿದ್ದು ಈ ರಿಬ್ಬನ್ ಮರ ಯಪ್ಪ ಹೇಗೆ ನೋಡ್ಕೊಂಡ ಗೊತ್ತಿಲ್ಲ, ಅವ್ರು ಒಟ್ನಾಗ ಅಲ್ಲಿ ಪಕ್ಕದಲ್ಲಿ ಹೋಗಿದ್ದಷ್ಟೇ ನಾನು ನೋಡಿದ್ದು, ಅವ್ರು ಎತ್ಕೊಂಡಿದ್ದು ನಾನು ನೋಡಿಲ್ಲ. ಅಯ್ಯಪ್ಪ ಅಂತ ಹುಡುಗಿದಿರ್ನ ಹೆಂಗೆ ಬೈದ್ಬಿಟ್ಟ ಅಂತಂದರೆ, ನೀನು ಎತ್ಕೊಂಡಿದ್ಯಾ ಎತ್ಕೊಂಡಿದ್ಯಾ, ಆ ಹುಡುಗಿದಿನ ಎತ್ಕೊಂಡಿಲ್ಲ ಎತ್ಕೊಂಡಿಲ್ಲ ಅಂತಲೇ ಇದ್ದಾರೆ. ನಾವು ಹೋಗಲಿ ಬಿಟ್ಬಿಡಿ, ಹೆಣ್ಮಕ್ಳನ್ನೆಲ್ಲ ಈ ಥರ ತಡೆ ಹಾಕ್ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಲ್ವಾ ಅಣ್ಣ, ಆ ಥರ ಎಲ್ಲ ಮಾಡಬೇಡಿ, ಅವ್ರು ಎತ್ಕೊಂಡಿದ್ದು ನೀವು ನೋಡಿದ್ರೆ ನಾನು ನೋಡಿದೆ ನಾನು ನೋಡಿದೆ ಅಂತಲೇ ಹೇಳ್ತಾನೆ. ಮತ್ತು ಆ ಹುಡುಗಿ ಬ್ಯಾಗ್ ಎತ್ಕೊಂಡು ಸುತ್ತ ಒಂದು ಸ್ವಲ್ಪ ದೂರ ಎಲ್ಲ ಹೋಗಿ ಹುಡ್ಕೊಂಡು ಬಂದ. ಅಲ್ಲೇನಾದರೂ ಇರಬೇಕು, ನಿನ್ಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆಲ್ಲ ಬೈತಾ ಇದ್ದಾರೆ. ನಮಗೆ ಕಳ್ಳು ಚುರ್ಕನ್ಬಿಡ್ತು. ಪಾಪ ಮಕ್ಕಳು ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ರು. ಏನು ಚಿಕ್ಕ ಮಕ್ಕಳು ಅಲ್ಲ, ಕಾಲೇಜ್ಗೆ ಹೋಗೋ ಹುಡುಗಿದಿರವರು. ಅದು ನೋಡಿ ನನಗಂತೂ ಸಿಕ್ಕಾಪಟ್ಟೆನೇ ಬೇಜಾರಾಗೋಯ್ತು. ನಾನು ನಮ್ಮ ಅತ್ತಿಗೆ ಹೇಳ್ತಾನೆ ಇದ್ದೀವಿ, ಹೋಗ್ಲಿ ಬಿಟ್ಬಿಡಿ, ಇಲ್ಲ ರಿಬ್ಬನ್ದು ಎಷ್ಟು ಹೇಳಿ ಅಮೌಂಟು, ಅದನ್ನು ಬಿಟ್ಟು ಈ ಥರ ಹೆಣ್ಮಕ್ಳನ್ನೆಲ್ಲ ತಡೆ ಹಾಕಬೇಡಿ, ನಿಲ್ಲಿಸ್ಕೋಬೇಡಿ, ಮಕ್ಳ ಮರ್ಯಾದೆ ಏನಾಗಲ್ಲ, ಯಾರನ್ನ ಗೊತ್ತಿರೋರು ನೋಡಿದ್ರೆ ಏನು ಅಂದ್ಕೊಳ್ಳಲ್ಲ ಅಂತೆಲ್ಲ ಹೇಳ್ತಾನೆ ಇದ್ದೀರಿ. ಅವ್ರು ಕೇಳೋದು, ನೀವು ಸುಮ್ಮನೆ ಇರಮ್ಮ, ನಿಮ್ಗೆ ಗೊತ್ತಿಲ್ಲ, ಇವ್ರದ್ದು ಅದೇ ಕೆಲಸ ಅಂತ ಏನೇನೋ ಅಂತಿದ್ದಾರೆ. ಪಾಪ ಹುಡುಗಿದಿರು ನೋಡಿದ್ರೆ ನಮಗಂತೂ ಅವ್ರು ಎತ್ಕೊಂಡಿದ್ರೋ ಬಿಟ್ಟಿದ್ರೋ ನಿಜ ನಾವಂತೂ ನೋಡಿಲ್ಲ. ಆ ಹುಡುಗಿದಿರು ಮುಖ ಮಾಡ್ಕೊಂಡಿದ್ದು ನೋಡಿಬಿಟ್ಟು ನಮಗೆ ಒಂಥರ ಅಳು ಬರೋ ಥರ ಆಗೋಯ್ತು. ಒಟ್ನಲ್ಲಿ ತುಂಬಾ ಚೆನ್ನಾಗಿತ್ತು ಈ ಸತಿ ಅಂತೂ. ಅಂದರೆ ನಾವು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಎಲ್ಲ ನೋಡ್ಕೊಂಡು ಹೊರ್ಗಡೆ ಬರೋಷ್ಟ್ರಲ್ಲಿ ಕರೆಕ್ಟಾಗಿ ಎರಡು ಗಂಟೆ ಆಗೋಗಿತ್ತು. ಇನ್ನು ಎರಡು ಗಂಟೆಯಲ್ಲಿ ನಾವು ಇನ್ನು ಯಾವ ದೇವಸ್ಥಾನಕ್ಕೆ ಹೋದರೂ ನಾಲ್ಕೂವರೆ ಐದು ಗಂಟೆ ತನಕ ಯಾವ ದೇವಸ್ಥಾನವೂ ಓಪನ್ ಇರೋಲ್ಲ. ಇನ್ನು ಸುಮ್ಮನೆ ಎರಡು ಅವರ್ ವೆಯ್ಟ್ ಮಾಡಬೇಕಲ್ಲ, ಮನೆಗಾದರೂ ಹೊರ್ಟ್ಬಿಡೋಣ ಅಂತ ನನಗಂತೂ ರಂಗನಾಥಂಗೆ ಹೋಗ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಅಲ್ಲಿಲ್ಲ ಅಂತಂದರೆ ಹೋಗಲಿ ಗೌಡಗೆರೆ ಚಾಮುಂಡಮ್ಮಂಗಾದರೂ ಹೋಗಬೇಕು ಅನ್ನೋದು ಆಸೆ ಇತ್ತು. ಸಂಜೆ ಆಯಿತು ಅಂತಂದರೆ ನನ್ನ ನಾನು ಅಂದ್ಕೊಂಡಿದ್ದಿದ್ದು ರಂಗನಾಥ ಮುಗಿಸ್ಕೊಂಡು ಹಂಗೆ ನಿಮಿಷಾಂಬ ಮುಗಿಸ್ಕೊಂಡು ಅಲ್ಲಿಂದ ಚನ್ನಪಟ್ಟಣದಲ್ಲಿ ಕೃಷ್ಣನ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಗೌಡಗೆರೆಗೆ ಹೋಗ್ಬಿಟ್ಟು ಈ ಥರ ಪ್ಲ್ಯಾನ್ ನಮ್ಮದಿದ್ದಿದ್ದು. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು, ಎರಡು ಗಂಟೆ ಬೇರೆ ಆಗಿತ್ತಲ್ಲ, ಇನ್ನು ಯಾವ ದೇವಸ್ಥಾನನೂ ಓಪನ್ ಇರೋಲ್ಲ, ಇನ್ನು ಎಲ್ಲೋದ್ರೂ ನಾವು ವೆಯ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಬೇಡ ಅಂದ್ಕೊಂಡು ಎರಡು ಗಂಟೆಗೆ ಅಲ್ಲಿ ಬಿಟ್ಬಿಟ್ವಿ ನಾವು. ಸಾಕು ಇನ್ನು ಮನೆಗೆ ಹೋಗೋಣ ಅಂತ ಹೇಳಿ ಎರಡು ಗಂಟೆಗೆ ಇಲ್ಲಿ ಬಂದು ಎಲ್ಲ ಜ್ಯೂಸ್ ಕುಡಿದು ಎರಡು ಗಂಟೆಗೆ ಬಿಟ್ವಿ. ಅಲ್ಲಿಗೆ ಎರಡು ಗಂಟೆಗೆ ಬಿಟ್ಟರೆ ಊರಿಗೆ ಬರೋ ಅಷ್ಟರಲ್ಲಿ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗಿತ್ತು. ಅಂದರೆ ನಾವು ಅಲ್ಲಿ ಬಿಟ್ಟು ಮತ್ತು ಅಲ್ಲಿಂದ ಕೆಂಗೇರಿ ಹತ್ರ ಬಂದು ಕೆಂಗೇರಿ ಹತ್ರ ಅಲ್ಲಿ ಹೋಟೆಲ್ಗೆ ಹೋಗಿ ಎಲ್ಲರಿಗೂ ಕಾಫಿ ಕುಡಿದು ಆಮೇಲೆ ಮನೆಗೆ ಬರೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಅಲ್ಲೊಂದು ಹದಿನೈದು ಇಪ್ಪತ್ತು ನಿಮಿಷ ಹೋಯ್ತು. ಇನ್ನು ಅರ್ಧ ಗಂಟೆ ಅಂದರೆ ಅಲ್ಲಿಂದ ಕೆಂಗೇರಿಯಿಂದ ನಮ್ಮ ಮನೆಗೆ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಐದು ಗಂಟೆಗೆ ಮನೆಗೆ ಬಂದುಬಿಟ್ವಿ. ಈ ಸಾರಿ ಹೋಗಿದ್ದು ನಾವಿಷ್ಟೇ ಮಾಘ ಮಾಸಕ್ಕೆ. ಪ್ರತಿ ಸರಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೈಟ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬರ್ತಾಯಿದ್ವಿ. ಆದರೆ ಇವಾಗ ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಇನ್ನೆಲ್ಲೋದ್ರೂ ಕ್ಲೋಸ್ ಆಗಿರುತ್ತೆ ದೇವಸ್ಥಾನ ಅಂತ ಅಂದ್ಕೊಂಡು ಬರೀ ಇಷ್ಟೇ ದೇವಸ್ಥಾನ ಹೋಗಿ ಚಾಮುಂಡಮ್ಮನ ಬೆಟ್ಟದಿಂದ ಇನ್ನು ಊರಿಗೆ ಹೋಗೋಣ ಅಂತಲೇ ಎಲ್ಲರೂ ಮಾತಾಡ್ಕೊಂಡ್ವಿ. ನನಗಿಲ್ಲಿ ಬೆಟ್ಟಕ್ಕೆ ಹೋಗಿದ್ದಾಗ ಇಲ್ಲಿದೆಯಲ್ಲ ಒಂದು ಶಿವಪ್ಪಂದು, ಅಂದರೆ ಇದು ಆಶ್ರಮ ಅನಿಸುತ್ತೆ, ಏನು ಅಂತ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಬಂದಾಗೆಲ್ಲ ನಾನು ಇಲ್ಲೋಗಿ ಶಿವಪ್ಪನ ಕೈ ಮುಕ್ಕೊಬರೋದು ಅಭ್ಯಾಸ ಆಗಿಬಿಟ್ಟಿದೆ. ಲಾಸ್ಟ್ ಟೈಮ್ ಹೋಗಿದ್ದಾಗೂ ಅಷ್ಟೇ ಇಲ್ಲಿ ಬಂದು ಶಿವಪ್ಪನ ಕೈ ಮುಕ್ಕೊಂಡು ಹೋಗೋದು. ಈ ಸಾರಿನೂ ಬಂದು ಇಲ್ಲಿ ಕೈ ಮುಕ್ಕೊಂಡು, ತುಂಬ ಬಿಸಿಲಿತ್ತು, ಹೆಜ್ಜೆ ಇಡೋದಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಏನೋ ಗೊತ್ತಿಲ್ಲ, ಅಲ್ಲಿ ಬಂದರೆ ಅಲ್ಲಿ ಬಂದು ಕೈ ಮುಕ್ಕೊಂಡು ಹೋಗಲೇಬೇಕು, ಆವಾಗೇ ಸಮಾಧಾನ ಆಗೋದು. ಕೊನೆಯದಾಗಿ ಶಿವಪ್ಪಂಗೊಂದು ನಮಸ್ಕಾರ ಹಾಕ್ಕೊಂಡು ಸ್ಟ್ರೈಟ್ ಇನ್ನು ಮನೆಗೆ ಹೋಗೋದು ಅಂತ ಎಲ್ಲರೂ ಹೊರಟ್ವಿ. ಇನ್ನು ಊರಿಗೆ ಬರೋ ಅಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಯಿತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.